ನೀವಪ್ಪ ರುಮಾಲ್ ಸುತ್ಕೋತಾನಂತೇಳಿ ಅಂತ ರುಮಾಲ್ ಇಲ್ಲಿ ಅದು.
ನಮ್ಮ ಅಪ್ಪನ ಯಾಕೆ ಬರ್ತೀಗ?
ಹೇಳುತ್ತೀನಿ.
ನಮ್ಮ ಅಪ್ಪ ಯಾಕೆ ಬನ್ನಿ ಹೇಳ ನೋಡ.
ಅದನ್ನೆಲ್ಲ.
ನಿಂದ ಅಪ್ಪ ಮಗಂತ ನೀನ್ ನೋಡ್ಕೋರಿ.
ನಾವು ನಮ್ಮ ರುಮಾಲ್ ನಮ್ಮ ಕಡೆ ಬರ್ಬೇಕು.
ನಮ್ಮ ಅಪ್ಪನ ಯಾಕೆ ಯಾವದಕ್ಕರ ಅಲ್ಲ, ಅವಾಗ ತಂದಿರ್ತಾನ ನಮ್ಮಪ್ಪ. ನಮ್ಮಪ್ಪ ಎಲ್ಲದಕ್ಕೂ ಒಂದಕ್ಕೆ ಅಲ್ಲ. ಎಷ್ಟ್ ಜೀವಪ್ಪ ನಮ್ಮ ಅಪ್ಪನ ಮ್ಯಾಗ. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, welcome back to my channel. ಇವತ್ತ ಅಲ್ಲಿಂದ ಹಬ್ಬ ಶುರು ನೋಡ್ರಿ. ನಂದಿ ಕೋಲ ಇವತ್ತಿಂದ ಮೆರವಣಿಗೆ ಆಗ್ತಾವ ಫ್ರೆಂಡ್ಸ. ಬರ್ರಿ, ಬೆಳಗ್ಗೆ ಲಗುಟ ಎದ್ದು ದೀಪದನ್ನೆಲ್ಲನೂ ಹಾಕಿದ್ದೆ ಐತಿ. ಸೊ ಫ್ರೆಶ್ ಆಗಿ ಇವಾಗ ವಿಡಿಯೋನ ಶುರು ಮಾಡ್ಕೊಂಡಿದ್ದೀವಿ. ಆ ಕಡೆ ಹೋಗ್ಬೇಕಂದ್ವಿ, ಅಲ್ಲೆಲ್ಲ ನಂದಿ ಕೋಲ ನೋಡಕ್ಕೆ ನಿಂದಿರ್ತಿದ್ದೀವಿ ರೀ ಮೊದಲು ವಾಡೆ ಇದ್ದಾಗ. ಈಗ ಇಲ್ಲಿಂದನೇ ಕಾಣಿಸ್ತಾವು, ಹಾಗಾಗಿ ಸೊ ಇಲ್ಲಿಂದನೇ ನೋಡಿದ್ರೆ ಆಯಿತು ಅಂತೇಳಿ. ಇನ್ನೂ ಲೇಟ್ ಐತ್ರಿ, ಇನ್ನೂ ಮುಂದೆ ಹಿಂದದ ನಂದಿ ಕೋಲ. ಸೊ ಮತ್ತೆ ಬರ್ತೀನಂತ. ಓಕೆ, ವಿಡಿಯೋನ ಶುರು ಮಾಡೋಣ ಅಂತ ಬರ್ರಿ. ಆ ಕಡೆ ಎಲ್ಲ ಹಂಗೆಲ್ಲ ಮಂದಿ ನಿಂತಿರ್ತಾರೆ ನೋಡ್ರಿ. ಈ ಕಡೆ ಅವ್ರವ್ರದ್ದು ವಾಡದೊಂದು ಮಂದಿ ಎಲ್ಲ ಬಂದು ಹೊರ ನಿಂತಾರ. ನಾವೆಲ್ಲ ಮೊದಲು ಆ ಕಡೆ ಹೋಗಿದ್ವಿ, ಅಲ್ಲಿ ಮೂಲ್ಯಾಗ ರೀ. ವಾಡೆ ಇದ್ದಾಗ ಏನೂ ಕಾಣಿಸ್ತಿದ್ದಿಲ್ಲ ನಮ್ಮ ನಂದಿ ಕೋಲ್ ಬರೋದು ಹೋಗೋದು ಅದೆಲ್ಲ. ಹಾಗಾಗಿ ಇನ್ನು ಜೆಂಡಾನು ಬಂದಿಲ್ರಿ ಮುಂದೆ. ಸೊ ಮತ್ತೆ ಬರ್ತೀನಿ.
लेते पेटा. चालू आहे पहिल्यापासून.
तिथलं सोड, हे धर.
पप्पी, पेटा बांधायला येत आहे.
ಕಡ್ಗುಡಿ ನಿಮ್ಮ ಪಪ್ಪ. ಗಟ್ಟಿ ಹಿಡ್ಕೊಯಪ್ಪ ನೀನು.
ಬಿಡು. ಧರ್ಲೆ ಧರಿತಾ ಇಲ್ಲ.
घट्ट धर जरा.
घट्ट धर जरा, जगी हिडी.
कर कर करच बोलते बघ जरा, समाधान बोलतच नाही. ते पण रागानच बोलते. <laughs> ನಿಂದೇನ್ ಚಂದ ಇಲ್ಲ ಪಿಲ್ಲೆ ಇವತ್ತು ನಿಮ್ಮ ಪಪ್ಪ ಕಡೆ ಪೇಟ ಸುತ್ಕೊಂಡದ. <laughs> पिल्ले लहान असता एकदा बांधले होते बघ, किती छान दिसत होती ना.
काढून फेकला लगे 5 मिनिटात फोटो काढायचं म्हणजे.
फोटो होती की ग, सगळं माझ्याकडे नाही, आता जुना मोबाईल मध्ये गेला. हे पप्पा तरी एक बी चांगला काढून ठेवत नाही.
पप्पा छोटा असताना.
ನಮ್ಮ ಪಿಲ್ಲು 7 ತಿಂಗಳ ಇದ್ದೀನ್ರಿ ಅವ್ನಿಗೆ ಫಸ್ಟ್ ಟೈಮ್ ಹೋರಿ.
ಮತ್ತೆ ಉಮಕ್ಕ ಪಿಸಿ ಬಾಂಧನಿಗೆ ಬಾಬಾ.
आला की बरोबर.
लहान पडायलाय, लहान पडायलाय. एकच राऊंड व्हायला लागले आपलं.
ಇಟ್ಟೆ ತಗೊಂಡು ಗುಂಟಾನ್ಸ್ ಬಿಡ್ರಿ ಸುಮ್ ಮ್ಯಾಗ ಅದು ಚಾಟ ಕುಣ್ಯಾಕ್ ಬರ್ಲಾರ್ದಕ್ಕಿನೆಲ್ಲ ಡೊಂಕ್ ಅಂದಂತ.
यायला काय आमच्या घराण्यातलं माहिती आहे का विचारू, गप बस म्हण. माहीत नसलं तर हो काय करत करत बुवा.
ನೀವು ಯಾವಾಗಾರ ಚಂದ ಕಟ್ತೀರೇನ್ ಹೇಳ್ರಿ. ಬರೇ ಅದ ಹತ್ತಿದ ಬರೀ ತಿಪ್ಲನೇ ಹೇಳ್ತೀರಿ. ಇದ್ದದ ಗುಣಾಸ್ಬೇಕಪ್ಪ.
ಹ್ಞೂ.
ಅಟ್ ದೊಡ್ಡದದ ಅವನ್ ತೆರೆಯರಿ ಇಟ್ಟ ಅದ.
ನೀವೊಬ್ರು ರೂಮಾಲ್ ಸುತ್ಕೋತಾನ ಅಂತೇಳಿ ಅಂಥ ರೂಮಾಲ್ ಇಲ್ಲಿ ಅದು.
ನಮ್ಮ ಅಪ್ಪನ್ ಯಾಕೆ ಬತ್ತೀಗ?
ಹೇಳುತ್ತೀನಿ.
ನಮ್ಮ ಅಪ್ಪ ಯಾಕೆ ಬನ್ನಿ ಹೇಳ ನೋಡ.
ಅದನ್ನೆಲ್ಲ.
ನಿಂದ ಅಪ್ಪ ಮಗಂದು ನೀನ್ ನೋಡ್ಕೋರಿ.
ನಾವು ನಮ್ಮ ರೂಮಾಲ್ ನಾವು ಸುತ್ಕೋತೇವಲ್ಲ, ನಮ್ಮ ಕಡೆಗೆ ಬರ್ಲತ್ತೀರಿ.
ನಮ್ಮ ಅಪ್ಪಂದ ಯಾಕೆ ತೋತಿದ್ವಿ? ಯಾವ್ದಕ್ಕರ ಅಲ್ಲ ಅದಕ್ಕೆ ತಂದಿರ್ತಾನ ನಮ್ಮಪ್ಪ. ನಮ್ಮಪ್ಪ ಎಲ್ಲದಕ್ಕೂ ಒಂದಕ್ಕೆ ಅಲ್ಲ. ಎಷ್ಟ್ ಜೀವಪ್ಪ ನಮ್ಮ ಅಪ್ಪನ ಮ್ಯಾಗ.
ಹ್ಞೂ.
ಏ ಭಾರಿ ಜೀವ ನೋಡ್ರಿ ನಮ್ಮ ಅಪ್ಪನ ಮ್ಯಾಗ. ನಮ್ಮ ಅಪ್ಪ ರೇಷ್ಮೆ ಪಟಕ ಸುತ್ಕೋತಾನ. ಸುತ್ಕೊಂಡಿ ನೀವ್ ಆಮೇರಿ.
ಪಟ್ಕ ಸುತ್ತೊಳಕ ಮುದುಕ್ ಕಾಣಿಸ್ಲತ್ತಿದೋ, ಇದು ರುಮಾಲ್ ಅದ, ಪಟ್ಕ ಇಲ್ಲ.
ಮೊನ್ನೆ ನಮ್ಮ ಅಪ್ಪನ ಯಾಕೆ ತಂದ್ ಮತ್ತೆ ಈಗ ಅದಕ್ಕ ಏನ್
ಗೊತ್ತದ ಕಸಾಲ ಕಾಮಂದೆ ते बी माहित नाही.
ಅದಕ್ಕ ಏನ್ ಸಂಬಂಧ ಅದ?
ಮತ್ತೆ ಅದೇ ಹೇಳತ್ತಿಲ್ಲ.
ನಿಮ್ಮ ಅಪ್ಪ ಪಟ್ಕ ಸುತ್ಕೋತಾನ ಹಂಗ್ ಮಾಡಿ ಏನಂದೆಲ್ಲ, ಅದಕ್ಕೆ ನಮ್ಮಪ್ಪ ರೇಷ್ಮೆ ಪಟ್ಕ ಸುತ್ಕೋತಾನ.
ಇಲ್ಲಿ.
ಹಂಗ ಮಾಡಿ ನಮ್ಮ ಅಪ್ಪ ಅಂದ್ರೆ ಏನು ಕಡಿಮೆ ಅಂತಿಕೊಂಡಿ ಏನ್ ನೀನು?
ಮತ್ತೆ ಇಲ್ಲ, ಇವು ಅರ್ಬಿಗಳಿಂದ ಚೇಷ್ಟ ತಿಳ್ಕೊಂಡಿದ್ದೇನು?
ಮಾತಾಡ್ಬಾರ್ದು, ಮಾತಾಡ್ಸ್ಕೊಂತ ಹೋಗ್ಬಾರ್ದು, ಇಟ್ಟೆ ನಂಗೆ ತೇತದು.
ಅದಕ್ಕೆ ನಿಂಗೆ ತಿಳಿಲಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಕುಂದಿರ್ಬೇಕು.
ನೀ ನಮ್ಮ ಅಪ್ಪನ್ ತಗದಲ್ಲ, ಅದಕ್ಕೆ ನಾನು ಮಾತಾಡ್ಕೋತೀನಿ.
ನಿಂಗೆ ನಾ ಸುತ್ತಲುತ್ತೀನಿ, ನಿಂಗೆ ಕಡ ಕಾಜಿ. ನಾ ಸುತ್ತವ್ ನಾ ಇದ್ದಲ್ಲ, ಸುಮ್ ಕುಂದ್ರ ಬಾಯಿ ಮುಚ್ಕೊಂಡು.
ಆ ಹುಡುಗ
ನಿಂಗೆ ಏನಾರ ರೊಕ್ಕ ಬೀಳುತ್ತದ ಬಾಯಿ ಮುಚ್ಚಲಕ್ಕ? ಇಲ್ಲಿಲ್ಲ.
ಯಾಕತ್ತೀರಿ 28 ಇದಾತು ಅದಾತು, ಹಂಗ್ ಬರ್ಬೇಕು ಹಿಂಗ್ ಬರ್ಬೇಕು, ದೊಡ್ಡ ದೊಡ್ಡ ತರ್ಬೇಕಿಲ್ಲ ಮತ್ತ.
ए
ಚಾ ಕುಡತೇನ್ರಿ ಗರ್ಮ ಗರ್ಮ ನಾನು
मम्मी, मला लास्टला दोन गुट ठेव ग.
ಚಾ. ಯಾಕ ಹಾಲ್ ಬಂದ್ ಮಾಡ್ದಿ?
असंच.
ಈಗ ಒಂದಿನ ಕೊಟ್ಟಂಗಿಲ್ಲ, ಈಗ ಥಂಡಿ ಐತಂತ ಅನ್ನಂಗಿಲ್ಲ, ದಿನ ಬಡ್ಕೋತಾವ ಚಾ.
अगं त्या वर आलं नाही दूध अजून.
ಬ್ಯಾಡ ಈಗ ಹಾಲು ನೋಡಲ್ಲಿ ಯಾವಾಗಾರ ಒಂದಿನ ಚಂದ ಎತ್ತು ಒಂದ್ ಫೋಟೋ ತೆಗಿ.
फोन आलाय. फोन. फोटो एक काढलो.
ಅಸ್ ಪರ್ಪ ಹಾಕ್ರಿ ಹಂಗೆ.
लावा की.
काढतो.
ಹಾಕ್ರಿ, ಅವ ಮಾಡ್ತಾ ನೀವ್ ಹಾಕ್ರಿ. ಅಯ್ಯವ್ವ
बघ तिथं.
ಅವನಿ ಮಾಮ
भीती आहे.
ಅವನಿ ನಮ್ಮ ಯಜಮಾನ್ರಿಗೆ ಲವ್ you to ಅಂತ ಅಂತ್ರಿ. ಏನಂದ ಅವ್ರ ಮಾವಗ ಅವನಿಗ ಒಂದ್ ಸೌಂಡ್ ಖುಷಿ ಆಗ್ತೈತಿ. ಕಾಮನ್ಲಿಗ ಅವನಿ ಲವ್ you ಮನ್ಲಿ ಮಾಮಲ. ಸಾರಿ ಫ್ರೆಂಡ್ಸ, ಇದು ಒಬ್ರು ಸಿಸ್ಟರ್ ರೀ ಬೆಂಗಳೂರ್ಲಿಂತ. ನಾನು ಹುಡುಗಾಟ ಮಾಡೋಣ ಅದೇನೋ ಇದು ನಂಗೆ ಇದನ್ನ ಮಾಡಾಕತ್ತೀನಿ ಕೆಲಸ. ಓಕೆ, ನಮ್ಮ ಸಿಸ್ಟರ್ ಅವರು ಬೆಂಗಳೂರಿಂದ ಒಂದು ಗಿಫ್ಟ್ ಕಳ್ಸ್ಯಾರಿ. ಅದು ಏನಂತಂತೇಳಿ ನೋಡೋಣ ಅಂತ. ಬೆಳಗ್ಗೆ ಬೆಳಗ್ಗೆನೆ ಬಂದದ್ರಿ.
खेळणी ग, खेळणी घेतली.
ಸೊ ನೋಡೋಣ ಅಂತ ಬರ್ರಿ, ಇವಾಗ ಅನ್ಬಾಕ್ಸಿಂಗ್ ಮಾಡೋಣ ಅಂತ. ಗೊತ್ತಿಲ್ಲ ಏನ್ ಕಳ್ಸ್ಯಾರ ಏನಿಲ್ಲ ಅಂತೇಳಿ.
ನಮ್ಮ ಖುಷಿಗೆ ನಾವು ಕಳಿಸ್ಕೊಡ್ತೀವ್ರಿ ಅಂತ ಹೇಳಿದ್ರು ಅವರು. ಸೊ ಒಂದೊಂದು ಸರಿಗೆ ಏನಾಗ್ಬಿಡ್ತಂದ್ರ, ಬ್ಯಾಡ ಅಂತಂದ್ರೂ
ಚಲ್.
हं.
ಏನು ಸಿಸ್ಟರ್ ಬೇರೆದಾರ್ದು ತೊಗೊಂತೀರಿ, ನಮ್ದಾರ್ದು ತೊಗೊಳಂಗಿಲ್ಲ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡ್ತದ್ರಿ ಫ್ರೆಂಡ್ಸ. ಮತ್ತು ಇವ್ರಿಗೆ ಎಷ್ಟು ಸೋಕಪ್ಪ ನಾವು ಪ್ರೀತಿಯಿಂದ ಕೊಡ್ತೀವಿ ಅಂದ್ರು ಹಿಂಗೆ ಮಾಡ್ತಾರ ಅನ್ನಂಗಂತ ಅನಿಸ್ತೈತಿ. ಖುಷಿಗೋಸ್ಕರ ನಾನು ತಗೊಂತೀನಿ. ಯಾಕಂದ್ರೆ ಕೊಡೋರು ಗಿಫ್ಟ್ ಏನೇ ಕಿರಲ್ಲಕ್ಕ, ಬಟ್ ಅವ್ರ ಮನಸ್ಸು ದೊಡ್ಡದಿರ್ತೈತಲ್ಲ, ಅದು ನನಗೆ ಖುಷಿ ಕೊಡ್ತದ. ಹಂಗೇನೆ ಇದ್ರ ಬಗ್ಗೆ ಏನ ಹೇಳ್ತೀನಿ. ಈಗಷ್ಟೇ ಬಂತ.
काय आहे ग?
ಬಾಕ್ಸೇ.
Tiffin box.
ಬಹುತೇಕ ತೇಚೆ.
बॉक्स आहे.
ವಾವ್, ಚೆನ್ನಾಗೈತ್ರಿ.
हे
ಎಲ್ಲಿಗಾರ ಹೋಗತ್ನಾಗ ಮಾಡತ್ನಾಗ ಹಾಕೊಂಡು ಹೋಗಕ್ಕೆ ಬರ್ತದ ನೋಡ್ರಿ. ಈಗ ಈ ಥರ ಐತಿ, ಚೆನ್ನಾಗೈತಿ. Thank you sister. Video ನೋಡಕತ್ತಿದ್ರ. ಒಳಗಡೆ ಎಲ್ಲ ಸ್ಟೀಲ್ ಅದ್ರಿ, ಮೇಲ್ಗಡೆ ಪ್ಲಾಸ್ಟಿಕ್ ಕೋಟಿಂಗ್ ಅದ ನೋಡ್ರಿ.
हा, हे आमच्या शाळेत पण आहे.
ಈಗ ಸ್ನ್ಯಾಕ್ಸ್, ಪಲ್ಯ, ಚಪಾತಿ ಇದನ್ನೆಲ್ಲ ಹಾಕೊಂಡು ಹೋಗ್ಬೋದಾ.
हो, थांबा.
Thank you for gift sister, thank you so much. ನೋಡ್ರಿ, ಈ ಥರ ಅದಾವ ಎಲ್ಲ. ಒಳಗಡೆ ಸ್ಟೀಲ್ ಐತಿ, ಮೇಲ್ಗಡೆ ಕೋಟಿಂಗ್ ಐತಿ ನೋಡ್ರಿ ಈ ಥರ.
चाललो मम्मी.
Thank you sister, thank you so much ನೀವು ಗಿಫ್ಟ್ ಕೊಟ್ಟಿದ್ದಕ್ಕೆ. Thank you.
पकड.
ಓಕೆ, ಈಗ ಮಕ್ಕಳು ಮಗ ಈಗ ಯಜಮಾನ್ರ ಜೊತೆಗೆ ಹೋಗ್ತಾನ್ರಿ.
ಇವ್ಯಾವ?
नंदी कॉल पकडायला.
ಹಾಂ ಫ್ರೆಂಡ್ಸ, ಈಗ ಸದ್ಯಕ್ಕೆ ನೋಡ್ರಿ ಶೇಂಗಾ ಹೋಳ್ಗೆ ಮಾಡಬೇಕು.
ಇವ್ಯಾವ?
ಅದಕ್ಕೆ ಮೊದಲ ಶೇಂಗಾ ಹುರಿದಿಟ್ಟಿನಿ ಮೊನ್ನೆನೇ. ಈಗ ಅದ್ರೆಲ್ಲ ಸೊಪ್ಪು ಎಲ್ಲ ಬಿಡಿಸಿಟ್ಟಿನಿ ರೀ. ಈ ಸದ್ಯಕ್ಕೆ ನೋಡ್ರಿ ಬೆಲ್ಲನ ಈ ಥರ ಎಲ್ಲ ಎರ್ಸ್ತೀನಿ ರೀ. ಬೆಲ್ಲ ಎರ್ಚಿ ಮೊದಲು ಮಿಕ್ಸಿ ಹಾಕ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಅಂದ್ರೆ ಪಟ ಪಟ ಮಾಡ್ಕೊಳಕ್ಕೆ ಬರ್ತಾ. ಈಗ ಬೆಲ್ಲ ಈ ಥರ ಬಂದೈತೆ ನೋಡ್ರಿ. ಯಪ್ಪ, ಒಂದೊಂದು ಬೆಲ್ಲದ್ದು ಯೂಟ್ಯೂಬ್ದಾಗ ವಿಡಿಯೋ ನೋಡಿದ್ರೆ ಬೆಲ್ಲ ಹಂಗೆ ಹಿಂಗೆ ಅದನ್ನ ಯಾಕೆ ತಯಾರು ಮಾಡ್ತಾರೆ, ಇದನ್ನ ಯಾಕೆ ತಯಾರು ಮಾಡ್ತಾರೆ, ಕಳಪೆ ಬೆಲ್ಲ ಅಂತ ಹೇಳ್ತಾರೆ. ಏನು ತಿನ್ಬೇಕು ಏನು ಉಣ್ಬೇಕು ನೋಡ್ರಿ. ಏನಿದ್ರು ಎಲ್ಲನೂ ಕೂಡ ಮಿಕ್ಸ್ ಕಲ್ಬೆರ್ಕಿನಾಗ ಬರ್ತೈತಿ. ದೇವ್ರ ಮೇಲೆ ನಂಬಿಕೆ ಇಟ್ಟು ಎಲ್ಲನೂ ಚಲೋ ಐತಿ ಚಂದ ಐತಿ ಅಂತಲೇ ಈಗ ಮಾಡೋ ಪರಿಸ್ಥಿತಿ ಬಂದುಬಿಟ್ಟೈತಿ. ಏನು ಮಾಡೋಕ್ಕಾಗಲ್ಲ ನೋಡ್ರಿ ಫ್ರೆಂಡ್ಸ. ಓಕೆ, ಇದಿಷ್ಟೆಲ್ಲ ಈ ಥರ ಎರ್ಚಿ ಆಮೇಲೆ ಸಿಗ್ತೀನಿ. ಇಷ್ಟು ಅಂಕರ ಮಾಡಿದ್ದೀನಿ ರೀ ಫ್ರೆಂಡ್ಸ. ನನ್ನ ಕೈ ಅಂತೂ ಈಗ ನೋಡ್ತಿರ್ಬೋದು ನೀವು, ಕೆಂಪಂದ್ರೆ ಕೆಂಪಾಗಿಬಿಟ್ಟೈತಿ. ತೋರಿಸ್ತೀನಿ ನೋಡ್ರಿ. ಕ್ಯಾಪ್ಚರ್ ಒಂದು ಆಗೋಲ್ತಿದು. ಇಲ್ಲೆಲ್ಲ ಒಂಥರ ಕೊರ್ದಂಗೆ ಆಗ್ಬಿಟ್ಟೈತಿ ನೋಡ್ರಿ. ಇಲ್ಲಿ ಕೈ ಕೆಂಪಾಗಿ ಚಾಕು ತೊಗೊಂಡು ಇದು ಮಾಡೋಕತ್ತಿದ್ದಾಗಿಂದ ಕ್ಯಾಪ್ಚರ್ ಆಗೋಲ್ತು. ಈಚೆ ಕಡೆ ಕೈ ಬೆಲ್ ಬೆಲ್ಲಾಗೈತ್ರಿ. ಹಂಗಾಗಿ ಮೊಬೈಲ್ ಹಾಳಾಗುತ್ತಾ ಜಿಗಿ ಅಂತ ಅನಿಸ್ತದ್ರಿ. ಮತ್ತೇನು ಸ್ವಲ್ಪ ಸ್ಕ್ರೀನ್ ಮಬ್ಬ ಅಂತ ಕಾಣಿಸ್ತದ. ಯಪ್ಪ, ಬಳಂತೂ ಉರಿಯಕತ್ಬಿಟ್ಟೈತ್ರಿ. ಮುಂದಿನ ಕೆಲಸ ನೋಡೋಣ ಬರ್ರಿ.
ಶೇಂಗಾ ಹೋಳ್ಗೆ ಮಾಡಿ ನೋಡ್ರಿ, ಭಾಳ ಮಾಡಿಲ್ರಿ, ಸ್ವಲ್ಪ ಮಾಡೀನಿ. ಒಂದು ಹಬ್ಬದಾಗ ಒಂದು 2 ದಿನ ತಿಂದ್ರೆ ಆಯ್ತು ಅಂತೇಳಿ, ಮತ್ತು ಬೇಕಾದ್ರೆ ಮತ್ತೆ ಮಾಡ್ಕೊಳಕ್ಕೆ ಬರುತ್ತೆ ಅಂತ ಹೇಳ್ರಿ ಫ್ರೆಂಡ್ಸ. ಈ ಥರ ಮಾಡೀನಿ, ಒಂಚೂರು ಈ ಥರ ಅರೇಕಿನ್ರಿ, ಅಂದ್ರೆ ಸ್ವಲ್ಪ ಬಿರ್ಸಾಗ ಆಗ್ತಾವೆ. ಎಲ್ಲ ಫುಲ್ ಮೆತ್ತಗೆ ಹೋಳ್ಗದಂಗೆ ಆಗ್ಯಾವ್ರಿ ಇವು, ಹೂರ್ಣದ ಹೋಳ್ಗದಂಗೆ ಆಗ್ಯಾವು. ಹಿಂಗಾಗಿ ಇಲ್ಲೇ ಒಂಚೂರು ಕಟ್ಟಿ ಮ್ಯಾಗ ಅರ್ಬಿ ಮ್ಯಾಗ ಅರೇಕಿ ನೋಡ್ರಿ, ತಳಗದ್ರ ಅಡ್ಡಾಡ್ತೀವಿ ಬ್ಯಾಡ ಅಂತೇಳಿ. ಸೊ ನಂದಿಕೋಲು ತೊಗೊಂಡು ಬಂದಾರ ನೋಡ್ರಿ ಇವ್ರ ಅಪ್ಪ ಮಕ್ಕಳು ದೇವಸ್ಥಾನಕ್ಕೆ ಹೋಗಿದ್ರು, ಅವ್ರವ್ರಿಗೆ ಹೋಗಿ ಬಂದಾರ್ರಿ ಮೂರು ಮಂದಿ ಅಪ್ಪ ಮಕ್ಕಳು. ಈ ಥರ ನಂದಿಕೋಲು 7 ನಂದಿಕೋಲು ಇರ್ತಾವ್ರಿ ಫ್ರೆಂಡ್ಸ. ಇದು ಪಣಿಕಟ್ಟಿ ಅಂತೇಳಿ. ಸೊ ಇದ್ರ ಸ್ಟೋರಿ ಹಿನ್ನೆಲೆ ಕೇಳಿದ್ರೇ ಒಂಥರ ಮೈ ಜುಮ್ಮ ಅನ್ನತ್ರಿ ಫ್ರೆಂಡ್ಸ. ನನಗೆ ಡಿಟೇಲಾಗಿ ಹೇಳೋಕ್ಕವಲ್ರಿ, ಸ್ವಲ್ಪ ಅರ್ಧಂಬರ್ಧ ಗೊತ್ತಿದ್ದು ಹೇಳೋಕೆ ಹೋದ್ರೂ ತಪ್ಪಾತಂದ್ರೆ ಮತ್ತು ದೇವ್ರ ವಿಷಯದೊಳಗೆ ಯಾಕಂತೇಳಿ ಇದಾಗುತ್ತೆ ರೀ ಫ್ರೆಂಡ್ಸ. ಸಿದ್ದರಾಮೇಶ್ವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಇದು ಪಣಿಕಟ್ಟಿ ನೋಡ್ರಿ, 7 ಕಾಟಿ ಇರ್ತಾವೆ ನೋಡ್ರಿ. ಇಷ್ಟು ಶೇಂಗಾ ಉಂಡೆ ಮಾಡಿ ನೋಡ್ರಿ. ಮೊದಲೆಲ್ಲ ಎಷ್ಟು ಮಾಡ್ತಿದ್ದೀನಿ ರೀ ಶೇಂಗಾ ಉಂಡೆ, ಪ್ರತಿದಿನ ಬೆಳಗ್ಗೆ ನಾಷ್ಟ ಟೈಮಿಗೆ ಮಕ್ಕಳಿಗೆ ಒಂದು ಯಜಮಾನ್ರಿಗೆ ನಾವು ತಿಂತಿದ್ವಿ. ಈಗ ಅಲ್ಲಿ ಕಡೆಗೆ ಏನೂ ಆ ಥರದ್ದು ಇದ್ದಿದ್ದಿಲ್ಲ. ಶೇಂಗದ ಉಂಡೆ ತುಂಬ ಜನ ಹೇಳ್ತಾರ, ನೀ ಶೇಂಗಾ ಉಂಡೆ ಮಾಡಿ ಕಟ್ಟಿದಂದ್ರೆ ಒಂಥರ ಆಯ್ಲಿ ಆಯ್ಲಿ ಶೈನಿಂಗ್ ಶೈನಿಂಗ್ ಚಂದ ಬರ್ತಾವ ಅಂತೇಳಿ. ನಾನು ಏನು ಹೆಚ್ಚಿಗೆ ಏನು ಬೇರೆದು ಏನು ಮಾಡ್ತೀನಿ ರೀ, ಶೇಂಗಾ ಉಂಡೆಗೆ ಏನು ಸೀಕ್ರೆಟ್ ಇರ್ತೈತಿ. ಚಂದಾಗ ಶೇಂಗಾ ಹುರಿದು ಸ್ವಲ್ಪ ಸಣ್ಣ ಉರಿಟ್ಟು ಹುರಿದ್ರೆ ಫುಲ್ಲು ಶೇಂಗಾ ಗರಂ ಆಗ್ತಾವ್ರಿ. ಒಳಗ್ಲಿಂತ ಹಸಿ ಹಸಿ ಇರಂಗಿಲ್ಲ, ನೀಟಾಗಿ ಹುರಿತಾವು. ಆಮೇಲೆ ಅದು ಆರಿದ ಮ್ಯಾಗ ಸೊಪ್ಪಿ ಒಂದು ಅರ್ಧ ಸುಲಿಬೇಕು, ಅರ್ಧ ಹಂಗೆ ಇಡಬೇಕು, ಪೂರಾ ಬೋಳ್ ಮಾಡಕ್ಕೆ ಹೋಗ್ಬಾರ್ದು ಶೇಂಗಾನ. ಆಮೇಲೆ ಅರ್ಧಂಬರ್ಧ ಸುಲ್ದಿರ್ತೀವಲ್ಲ, ಮಿಕ್ಸಿಗೆ ಹಾಕ್ತೀನಿ. ಅದನ್ನು ಶೇಂಗಾ ಪುಡಿ ನೋಡ್ರಿ, ಇಲ್ಲೊಂದು ಡಬ್ಬಿ ಶೇಂಗಾ ಪುಡಿ ಮಾಡಿಟ್ಟಿನಿ ಇದು ನೋಡ್ರಿ. ಹಿಂಗೆ ಶೇಂಗಾ ಪುಡಿ ಆಯ್ಲಿ ಆಯ್ಲಿ ಆಯ್ಲಿ. ಇದನ್ನು ಶೇಂಗಾ ಸಾರು ಮಾಡಿದ್ರು ಅಂತೂ ಮ್ಯಾಗ ಎಣ್ಣೆ ತೇಲ್ದಂಗೆ ಅಂತ ಅನಿಸ್ತೈತಿ. ನಾ ಎಣ್ಣೆ ಕಡಿಮೆ ಹಾಕಿದ್ರು ಮ್ಯಾಗ ಎಣ್ಣೆ ತೇಲ್ದಂಗೆ ಅಂತ ಅನಿಸ್ತೈತಿ. ಬೇಕಾದಾಗ ಶೇಂಗಾ ಉಂಡಿನೂ ಅದೇ ಈಗ ಮಾಡಿಟ್ಟೆ, ಅದ ಪುಡಿಯೊಳಗನೆ ಶೇಂಗಾ ಲಾಡು ಮಾಡಿಟ್ಟೆ. ಬೇಕಾದ್ರೆ ಚಟ್ನಿ ಐತ್ರಿ, ಚಟ್ನಿ ಏನು ಈ ಸದ್ಯಕ್ಕೆ ಮಾಡಂಗಿಲ್ಲ, ಮೊನ್ನೆ ಮಾಡಿದ್ವಿ ಚಟ್ನಿ ನೋಡ್ರಿ. ಇಷ್ಟೈತಿ. ನಾ ನಮ್ಮ ಮನ್ಯಾಗ ಶೇಂಗಾ ಚಟ್ನಿ ತಿನ್ನೋದು ನಾನು ಒಬ್ಬಾಕೆ ಜಾಸ್ತಿ, ಮಕ್ಕಳು ಯಾವಾಗಾರ ಡಬ್ಬಿಗೆ ಇಷ್ಟು ಕಟ್ಕೊಂಡು ಹೋಗ್ತಾರೆ ಅಷ್ಟೇ. ಹಿಟ್ಟು ನಾದಿದ್ದು ಐತ್ರಿ ಚಪಾತಿಗೆ, ಅದಕ್ಕೆ ಒಮ್ಮೆ ನಾದೀನಿ ನಾನು. ಮೈದಾ ಹಿಟ್ಟದೇನೋ ಹಾಕಲ್ಲ, ಚೂರು ಅಂದ್ರೆ ಚೂರು ಹಾಕೀನಿ. ಗೋಧಿ ಹಿಟ್ಟಿನೊಳಗೆ ಮಿಕ್ಸ್ ಮಾಡಿ ಮಾಡಿ ಇಂಜಿಗೆ ಬರುತ್ತಂತೇಳಿ.
ಪುಡಿ ಮಾಡಿದ್ಮ್ಯಾಗ ಒಂಚೂರು ಚಂದಾಗ ಕಟ್ತೀನಿ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ಮಾಡೋಕೆ ಹೋಗಂಗಿಲ್ಲ. ಹೋಳಿಗಂತೂ ಮಸ್ತ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಬಾಯ್ ತುಂಬ ರುಚಿ ಹಾಕಿ ಮಾಡೀನಿ. ಒಂದು ಒತ್ತಿತ್ರಿ ಮಾಡೋದ್ರಾಗ, ಹಂಗಾಗಿ ಅದನ್ನ ತಿನ್ನಕತ್ತೀನಿ ಸದ್ಯಕ್ಕೆ. ಸ್ವೀಟ್ ಅಂತೂ ಸೂಪರಾಗ್ಯಾವ. ಓಕೆ, ತುಪ್ಪ ಬೇಕಿದ್ದಕ್ಕೆ ಸಂಜೆ ಮಾಡಿ ತರಿಸ್ತೀನಿ ಯಜಮಾನ್ರ ಕಡೆಯಿಂದ. ಓಕೆ, ಈ ಸದ್ಯಕ್ಕೆ ಅಗಸಿ ಚಟ್ನಿ ಮಾಡ್ತೀನಿ, ಸಿಗ್ತೀನಿ. ಮನಿಯೆಲ್ಲ ಘಮ ಘಮ ಅನ್ನಕತ್ತೈತೆ ನೋಡ್ರಿ. ಹಿಂಗೆ ಮಾಡಿದ್ರೆ ಮುಟ್ಗಿ ಕಟ್ಟಿದ್ರೆ ಈ ಥರ ಮುದ್ದೆ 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 ಆಗುವಂಥ ಅಗಸಿ ಚಟ್ನಿ. ಏನೂ ಇಲ್ಲ ರೀ, ಮೇನಾಗಿ ನಾವು ಶೇಂಗಾ ಆಗಲಿ ಅಗಸಿ ಆಗಲಿ ಯಾವುದೇ ಆಗಲಕ್ಕ ಚಂದ ಉರಿಬೇಕು ನೋಡ್ರಿ. ಸಣ್ಣ ಉರಿ ಇಟ್ಟು ಹುರಿದ್ವಪ್ಪ ಅಂದ್ರೆ ಮಸ್ತ್ ಘಮ ಘಮ ಅನ್ನತ್ತ ಅಗಸಿ ಚಟ್ನಿ. ಸೂಪರ್ ಅಂದ್ರೆ ಸೂಪರ್ ನೋಡ್ರಿ. ಯಪ್ಪ ಎಷ್ಟು ಮಸ್ತ್ ಆಗ್ಯದಂದ್ರೆ ಈಗ ಇದು ಈ ಡಬ್ಬಿ ಒಳಗೆ ಹಾಕ್ತೀನಿ ರೀ. ಮೊದಲು ಒಂದು ಬ್ಯಾಚ್ ಮಾಡಿ ಇದ್ರಾಗ ಹಾಕಿದ್ದೆ, ಮತ್ತೊಂದು ಬ್ಯಾಚ್ ಮಾಡಿ ಮತ್ತೆರಡು ಮಿಕ್ಸ್ ಮಾಡಿ ಸದ್ಯಕ್ಕೆ ಡಬ್ಬ್ಯಾಗ ಕೂಡ್ಸಿಟ್ಬಿಡ್ತೀನಿ, ಇಟ್ಬಿಡ್ತೀನಿ ರೀ ಡಬ್ಬ್ಯಾಗ.
आता संपलं
बरं आहे, मला माहित आहे मार्केटमध्ये कसं आहे.
1.25 किलो मी 1.5 किलो द्यालो आणि यायला म्हणून बरं.
हो
वरती येतं ते.
तू दे ना बोला, 1.5 किलो द्या. टाका टाका एक बसते.
जास्त
फोन पे ना?
नाही रोख द्यायची.
हो,
फोन लावायचं त्याला, मालकाला मालकाला फोन लावायला लागतं.
काय म्हणला?
पैसे पैसे आले म्हणून.
कोणाला? तुमच्या मालकाला?
हा, पगार वाढायचे 250.
बर, एक दिवसाला 250 का?
मला सकाळी 9 ते 7, चौक 1.5 किलो.
एक दिवसाने 250 म्हणा, दिवसभर कामं करायचं.
सकाळी 9 ते रात्री 8 वाजेपर्यंत.
ನಾನು ನಮ್ಮ ಸ್ನೇಹಕ್ಕ ಸೇರಿ ಈಗ ಎಲ್ಲಿಗೆ ಬಂದೀವಿ ಅಂದ್ರೆ ನವಿಪೇಟೆಗೆ ಬಂದೀವಿ ನೋಡ್ರಿ. ನಮ್ಮೊಬ್ಬರು ಸಿಸ್ಟರ ಭಾಳ ಆತ್ಮೀಯತೆಯಿಂದ ಅದಾರ. ಸೊ ಅವ್ರ ಪರಿಚಯದವರಿಗೆ ಮೊನ್ನೆ ನಾನು ತಾಳೆ ಸಾಮಾನೇನು ತೋರಿಸಿದ್ ನೋಡ್ರಿ, ಅದು ಒಂದು ಸೆಟ್ ಬೇಕಾಗ್ಯದ. ಮತ್ತು ಅದನ್ನ ನೋಡಿ ಮತ್ತೆ ಇನ್ನೊಂದು 2-3 ಆರ್ಡ್ರ್ ಮಾಡ್ತಾರಂತ ಹೇಳ್ಯಾರ. ಆ ಅಂಗಡಿಯಾಗ 2000 ಬೀಳುತ್ತಾ, ನಂಗೆ 100 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಅಂತ 2100 ಹೇಳೇನಿ. ಸೊ ನೆಕ್ಸ್ಟ್ ಟೈಮಿಂದ ಒಂದು ನನಗೊಂದು 50 ರೂಪಾಯಿನಾದ್ರೂ ಲಾಭ ಇಟ್ಕೊಂಡು ಎಕ್ಸ್ಟ್ರಾ ಆ್ಯಡ್ ಮಾಡಿ ಹಾಕ್ತೀನಿ. ಯಾಕಂದ್ರೆ ಅವ್ರು ನಮ್ಗೆ ಭಾಳ ಬೇಕಾದವ್ರು ಫ್ರೆಂಡ್ಸ, ಎಲ್ಲರೂ ನಮ್ಗೆ ಬೇಕಾದವ್ರು ಇರ್ತೀರಿ. ಬಟ್ ಇವತ್ತು ಆರ್ಡ್ರ್ ಬೆಳಗ್ಗೆನೇ ಯಜಮಾನ್ರ ಕೈ ಕೊಟ್ಟು ಕಳ್ಸಿದ್ ನಾನು. ಸೊ ಫೋನ್ ಮಾಡಿ ಕೇಳಿದ್ರು ಅವರು, ಹಾಗಾಗಿ ನಾಳೆಗಂತೂ ಆಗಲ್ಲ ಬರೋಕೆ. ಸೊ ಹಾಗಾಗಿ ಈಗ ಅವ್ರ ಸಂಬಂಧ ಬಂದು ನೋಡ್ರಿ. ನೆಕ್ಸ್ಟ್ ಟೈಮಿಂದ ಒಂದು 50 ರೂಪಾಯಿ ಎಕ್ಸ್ಟ್ರಾ ಅಂದ್ರೆ ನನಗೆ ಹಿಂಗೆ ಅಡ್ಡಾಡಿದ್ದಕ್ಕೆ ಒಂದು 50 ರೂಪಾಯಿನಾದ್ರೂ ಬೇಕಲ್ರಿ, ಹಾಗಾಗಿ ಓಕೆ. ಈಗಲ್ಲಿ ಫೋಟೋ ವಿಡಿಯೋ ಏನು ಅಲೌಡ್ ಇರಂಗಿಲ್ಲ, ಅಲ್ಲಿ ನೋಡ್ಕೊಂಡು ಬರ್ತೀವಿ.
मम्मी तो कितीला विचार फक्त रेट.
चालतं म्हणत नाही मग मला नवीन वही करायचं.
ಹಾಂ, ಬರೋದಿಲ್ಲ.
तुझी 12 12 1 लाख 100.
ಒಂದೇ ಸರ್.
हो का ताई?
ಹಾಂ ಹಾಂ, असू दे. बरं बरं, चालेल.
हो का बार.
ಹಾಂ, ಚಲ್. ಮನೆಗೆ ಬಂದೀವ್ರಿ ಫ್ರೆಂಡ್ಸ. ಮನೆಗೆ ಬಂದಾದ್ಮೇಲೆ ನಮ್ಮ ಕೈತಾ ಮಮ್ಮಿಯವ್ರ ಬಲ್ಯಾಗ ಕೂತೆ ನಾನು. ನಂದಿ ಕೋಲ್ ನೋಡ್ರಿ ಮ್ಯಾಗ ಇಟ್ಟಾಳ. ಮೋ ಜರಿತೈತ್ಲೇ ಅದು. ಈಗೇನು ಪಿಲ್ಲೆ ಆಡಕ್ಕೆ ತೊಗೊಂಡನಲ್ಲ. ಈ ಬತ್ತಿ ಒಂದು ಸ್ವಲ್ಪ ಸಣ್ಣ ಮಾಡ್ಬೇಕಾಗಿತ್ತು ರೀ. ಮುಂಜಾನೆ ಎಣ್ಣೆ ಹಾಕಿನಿ. ನಂದಿ ಕೋಲ್ ಮ್ಯಾಗ ಇಟ್ಟದ, ಜರಿತೈತವ, ಆಮೇಲೆ ತೆಗೆಮ್ಮ. ತಳಗ ಶೇಂಗಾ ಹೋಳ್ಗೆ ಯಾರಾಕೈತಿ ನೋಡ್ರಿ, ಮಸ್ತಾಗಿ ಇದಾಗ್ಯಾವು, ಕುಸ್ ಕುಸ್ ಆದಂಗೆ ಆಗ್ಯಾವು. ಆಮೇಲೆ ಗ್ಯಾಸ್ ಕಟ್ಟಿ ಒರೆಸ್ಕೊಂಡಾಳ್ರಿ ನನ್ನ ಮಗಳು ನೋಡ್ರಿ. ಇದ್ದು ಬಾಂಡೆ ಎಲ್ಲ ಈ ಕಡೆ ಸೈಡಿಗೆ ಇಟ್ಟಾಳ, ಬಾಂಡೆ ತಿಕ್ಕಕತ್ತಾಳ. ಈಗ ನೀರು ಬಂದಾವು ಜಸ್ಟ್. ನಮ್ಮ ಅತ್ತೆಯರ ಬಲ್ಯಾಕ ನಾ ಮಾತಾಡ್ಕೊಂತ ಕೂತಿದ್ದೆ. ನೀರು ಬೆಳಗ್ಗೆ ಬಿಟ್ಟಿದ್ರಲ್ರಿ, ಇದಷ್ಟು ಮಾಡ್ಕೊಂಡಿದ್ವಿ ಕೆಲಸನ. ಈಗ ಬ್ಯಾರಲ್ಗೆ ಪೈಪ್ ಹಚ್ಚಾಡ್ರಿ, ತೋರಿಸ್ತೀನಿ ನಿಮ್ಗೆ. ಬ್ಯಾರಲ್ಗೆ ಪೈಪ್ ಹಚ್ಚಿ ನೀರು ತುಂಬಕ್ಕ ನೋಡ್ರಿ. ಇದೊಂದು ಕೆಲಸನ ರೀ. ನೀರು ಬಂದು ಅಂದ್ರೆ ಮುಂಜಾನೇನು ಲಗುಟಿ ಹೇಳ್ಬೇಕು ನೀರು ಬರ್ತಾವಪ್ಪ ಅಂತೇಳಿ. ಸಾಯಂಕಾಲನೂ ಇದ್ದದ್ದು ಏನರ ಸ್ವಲ್ಪ ಕೆಲಸ ಉಳ್ದಿತ್ತಂದ್ರೆ ಅದು ಮಾಡ್ಕೋಬೇಕಾ. ಬ್ಯಾರಲ್ ಇಷ್ಟು ತುಂಬಿಟ್ವಿ ಅಂದ್ರೆ ಸ್ವಲ್ಪ ಟೆನ್ಷನ್ ಇರಂಗಿಲ್ಲ ರೀ. ಯಾಕಂದ್ರೆ ನೀರಿಂದು ಈಗ ಗ್ಯಾರಂಟಿ ಕಡಿಮೆ ಐತಿ. ಬೋರ್ನೆ ನೀರು ಬಿದ್ರೇ ಮ್ಯಾಗ ನೀರು ಏರಿದ್ವು ಅಂದ್ರೆ ನಮಗೆ ಯೂಸ್ ಮಾಡಕ್ಕೆ ನೀರು ಬರ್ತಾವೆ. ಇವು ಹೇಳಕ್ಕೆ ಬರಂಗಿಲ್ಲ, ತಳಗಡೆ ಒಮ್ಮೊಮ್ಮೆ ನೀರು ಸ್ಟೋರೇಜ್ ಆಗ್ತಾವ, ಒಮ್ಮೊಮ್ಮೆ ಆಗಂಗಿಲ್ಲ. ಈಗ ಎಲ್ಲಾರ್ದು ಮೇಂಟೆನೆನ್ಸ್ನಾಗ ರೊಕ್ಕ ಉಳ್ದಿದ್ವು ಅಂದ್ರೆ ದೊಡ್ಡ ದೊಡ್ಡ ಎರಡು ಅಂದ್ರೆ ಫುಲ್ ಫೈನಲ್ ಏನು ಸೈಜ್ ಇರ್ತಾವಲ್ರಿ, ಲಾಸ್ಟ್ ಸೈಜಿನ ಎರಡು ಸಿಂಟೆಕ್ಸ್ ತಂದು ಇಡ್ಬೇಕನ್ನೋದು ನಡ್ದೈತಿ. ಇನ್ನು ಏನೇನು ಮಾಡ್ತಾರ ಬಿಡ್ತಾರ ಏನೋ ಗೊತ್ತಿಲ್ಲ. ಆ ಥರ ಏನಾದರೂ ತಂತಂದ್ರೆ ನಮಗೂ ಅನುಕೂಲ ಅಂತ ಆದಂಗೆ ಅಂತ ಅನಿಸ್ತೈತಿ. ನಮ್ಮ ಮಾರಿ ನೋಡ್ರಿ ಹೆಂಗಾಗ್ಯಾವ ಅಂತೇಳಿ. ಬರೋಷ್ಟೊತ್ತಿಗೆ ಯಜಮಾನ್ರು ಪಿಲ್ಲು ಅಡುಸಷ್ಲಿಂಗ್ ಮಾಡಕ್ಕೆ ಹೋಗ್ಯಾರ್ರಿ ಅವರು ಅಪ್ಪ ಮಗ. ಯಜಮಾನ್ರು ಜೊತೆಗೆ ಹೋಗ್ಬೇಕಂತ ಅನ್ಕೊಂಡಿದ್ದೆ, ಹೋದ ವರ್ಷ ಅನ್ಕೊಂಡಿದ್ದೆ. ಸೊ ಈ ವರ್ಷ ಅವ್ರವರೇ ಹೋಗ್ಬಿಟ್ಟಾರ. ಸೊ ಯಾವಾಗ ಸಾಧಿಸ್ಕೊಡ್ತಾ ಗೊತ್ತಿಲ್ಲ, ಆದ್ರೆ ಮುಂದಿನ ವರ್ಷ ಮಾಡೋಣಂತ. ಮುಂದಿನ ವರ್ಷನಾದರೂ ಖಂಡಿತ ಮಾಡಲೇಬೇಕು ಫ್ರೆಂಡ್ಸ್ ಅಡುಸಷ್ಲಿಂಗ. ಬಂದು 13 ವರ್ಷ ಆಯ್ತು ನನ್ನ ಮದುವೆಗೆ, ಇನ್ನೂ ಒಂದು ವರ್ಷನೂ ನನಗೆ ಮಾಡೋಕ್ಕಾಗಿಲ್ಲ. ಮಕ್ಕಳು ಸಣ್ಣ ಇದ್ದು ಹಾಗಾಗಿ ಇದು ಮಾಡೋಕ್ಕಾಗಿಲ್ಲ ನಮ್ಗೆ. ಈ ವರ್ಷ ಎಲ್ಲ ಅನ್ಕೊಂಡಿದ್ದೆ, ನಾವು ಬರೋಷ್ಟೊತ್ತಿಗೆ ಹೋಗಿದ್ರು ಅವ್ರ ಅಪ್ಪ ಮಕ್ಕಳು, ಕಿಲಿ ಹಾಕಿದ್ರು, ಕೈತ ಮಮ್ಮಿ ಕೈಯಾಗ ಕೊಟ್ಟಿದ್ರು. ಅಲ್ಲೇ ಚಾವಿ ಇಸ್ಕೊಂಡು ಸ್ನೇಹ ಕೊಟ್ಟೆ. ಆಕಿ ಮನೆಗೆ ಬಂದು ಕೂತಿದ್ಲು. ಸೊ ಇವಾಗೆಲ್ಲ ಕಸ ಹೊಡ್ದ, ಇದು ಬಾಂಡೆ ತಿಕ್ಕಕತ್ತ. ಹೆಣ್ಮಕ್ಳಿದ್ರು ಒಂಚೂರು ಕೆಲಸ ಬಿಡಿಸ್ತಾರ, ಗಂಡು ಮಕ್ಳಿದ್ರು ಇಲ್ಲಾದ ಕೆಲಸ ಹಚ್ತಾರ ನೋಡ್ರಿ. ಇದು ಬ್ಯಾರಲ್ ತುಂಬಾನೇ ಈಗ ಬಂದ್ ಮಾಡಿಬಿಡ್ತೀನಿ. ಬಂದ್ ಮಾಡಿ ಒಂಚೂರು ಕೆಲಸ ಐತ್ರಿ ಇನ್ನ. ಸೊ ಕೊಲ್ಹಾಪುರ ಸಾಸ್ ತೊಗೊಂಡು ಬಂದೀನಿ, ತೋರಿಸ್ತೀನಿ ನಿಮ್ಗೆ. ಯಾಕೋ ಇದು ಕಣ್ಣು ಒತ್ತಿದಂಗೆ ಅಂತ ಅನ್ಸಕತ್ತೈತಿ. ಇಷ್ಟು ಪಟ್ಟಂತ ತುಂಬ ಬಂದ್ ಮಾಡ್ತೀನಿ. ಆಕಿ ಬಾಂಡೆ ತಿಕ್ಕಕತ್ತಾಳ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಪ್ಲೀಸ. ಓಕೆ, ಇದು ಕೊಲ್ಹಾಪುರ ಸಾಸ್ ಏನೈತ್ಲ ಅದನ್ನ ತೋರಿಸ್ತೀನಿ ನಿಮ್ಗೆ. ಇದನ್ನ ಬಂದ್ ಮಾಡ್ತೀನಿ. ಏನು ಇದು ಮಾಡಿ ಉಂಡ್ರಿ? ಸಜ್ಜಿ ರೊಟ್ಟಿ ಶೇಂಗಾ ಹೋಳ್ಗೆ ತಿಂದ್ರಿ? ತಿನ್ಬೇಕಿಲ್ಲ ಮತ್ತ? ಬಂದು ನೋಡ್ರಿ ಅಪ್ಪ ಮಗಳು ಅರಸಸ್ಲಿಗೆ ಮಾಡಿಲ್ಲತ್ತ. ನಾನು ಕರ್ಕೊಂಡೋಗಿಲ್ಲ ಇವರು. ಮಗ ಮಾಡ್ಕೊಟ್ಟಿಲ್ರಿ ಅರ್ಧಂಬರ್ಧ. ಯಾಕಂದ್ರೆ ಅವ್ನಿಗೆ ಕಾಲು ನೋವು ಬ್ಯಾನ್ ಆಕತ್ತ ಏನ ಆ ರೀ ಕೇಳ್ತೀನಿ ನಿಂದಿರಿ ಫ್ರೆಂಡ್ಸ. ಮಾಡಿರೇನಿಲ್ಲ ಈಗ?
त्याला फॉलो केला आणि
ಯಾವಾಗ ಹೆಂಗ್ ಮಾಡ್ತಾರ ಅರ್ಧ ಮಾಡ್ತಿರ್ತಾರೆ.
आणि चॉकलेट
ನಾನು
त्या डब्बा मधलं एवढंच.
ಮಾಡ್ತಾ ನಂದಿಕೂರು ಕೂಡ ಮಾಡ್ತಾರೆ ಅವ್ರು. ಮಾಡಿ ಅವ್ರು ಯಾರ
ಹೌದು, ಅವ್ರು ಬಿಡು.
ಅದು ವಿಷಯ ಇಲ್ಲ. ನೀ ಅವ್ರ ಸುದ್ದಿ ಇರೋದ ಅದು ಕೂಡ ಸೊಬ್ಬಟ್ಟಿನ ಇರ್ತದ, ಪಾಲು ಇರ್ತದ, ಮಾಡ್ತಾರೆ. ನೀ ಹೋಗ್, ನೀ ಭಕ್ತ ಹೋಗ, ಅವ್ರ ಕೂಡ ನೀ ಹೋಗ. ನಾನು ಏನು ಹೋಗಲ್ಲ, ನಾನು ನಂದಿಕೂರು ಕೂಡ ಹೋಗ್ತೀನಿ. ನಾನು ನಂದಿಕೂರು ಕೂಡ ಹೋದ. ಹಾಂ.
ಹ್ಞೂ ಅಂತಂದ್ರೆ ನಿಮ್ಮ ಅಪ್ಪನ ಗಂಟ ಗೊತ್ತಾನ? ಹಾ ಹಾ ಮಲತ್ರಿ ಹೇಗ್ ನೈ ಬೇಕು. ಒಲ್ಲಿ ಬಿಡ್ರಿ. ಆ ಮನುಷ್ಯನ ಕೂಡ ನಾದಿಗೆ ಹತ್ತಿರ ಮೂಡೆಲ್ಲ ಆಫ್ ಆತೈತೆ. ನಮ್ಮ ಯಜಮಾನ್ರ ಜೊತೆಗೆ ತಲೆ ತಿಂದ ಭಾಳ ಉಳಿಸ್ಬಿಡ್ತಾರ್ರಿ ಫ್ರೆಂಡ್ಸ. ಹ್ಞೂ, ಈ ರೊಟ್ಟಿ ಉಣವೇನು ಚಾ ಮಾಡ್ಲಿಕತ್ತೆ ರೀ? ಮುಂತಿನಂತಾರ ಮುಂಡಿನಂತಾರ. ಹಿಟ್ಟು ನಾದೈತೀನಿ ರೀ, ಮಸ್ತಿಗೆ ನೆಂದೈತಿ. ಬಿಸಿ ಚಪಾತಿ ಮಾಡ್ತೀನಿ ಅಂದ್ರು ಒಲ್ಲೆ ಅಂತಾರ. ಈಗ ಒಮ್ಮೆ ಚಾ ಮಾಡಂತಾರ, ಒಮ್ಮೆ ಮೊಸರು ತಂದೇನು ರೊಟ್ಟಿ ಉಣ್ತೀನಿ ಅಂತಾರ. ಏನಂತ ಕೇಳ್ಬೇಕ್ರಿ. ಈಗ ಅಗಸಿ ಚಟ್ನಿ ಐತಿ, ರೊಟ್ಟಿ ಅದಾವು, ಚಪಾತಿ ಮಾಡ್ಲೆ?
ಓ ಮಾಡ್ಕೊತ ಹೋಗ ಕಡೆ.
ಏ ಯಾಕೆ ಚಪಾತಿ ಬಿಸಿ ಮಾಡ್ಲೇನ್ರಿ ನಿಮ್ಗೆ?
ಯಾರಿಗೆ? ಏ ಏನೋ ನಾನು ಉಣಲ್ಲ, ರಾತ್ರಿ ಉಣಲ್ಲ.
ರಾತ್ರಿ ಉಣಲ್ಲ?
ರಾತ್ರಿ ಸಜ್ಜೆ ರೊಟ್ಟಿ ಉಣಂಗಿಲ್ಲ.
ಸಜ್ಜಿ ರೊಟ್ಟಿ ಉಣ್ತೀರಿಲ್ಲ?
ಹಾಂ, ಚಪಾತಿ ಪತಿ ಏನು ಮಾಡಬೇಡಿ.
ಅದು ಹೇಳ್ರಿ. ರಾತ್ರಿ ಉಣಲ್ಲ ಏನು ಉಣಲ್ಲ ಅಂತ ಅಂತೀನಿ.
ಉಣಾಗಿದ್ದೀನಿ, ಸಜ್ಜೆ ರೊಟ್ಟಿ ಮೊಸರು ಉಣಾಗಿದ್ದೀನಿ.
ಸಜ್ಜಿ ರೊಟ್ಟಿ ಮೊಸರು ಉಣ್ತಾರಂತ, ಮತ್ತೆ ರಾತ್ರಿ ಉಣಲ್ಲ ಅಂತ. ಈಗ ಚಾ ಮಾಡ್ಲಿಲ್ಲ?
ಹಾಂ, ಚಾ ಮಾಡಲ್ಲ.
ಮಾವ ಅದ ते बघ इथं तेल तेल तेल.
दम ते अजून पूर्ण नाही झालं मग.
गे ಅದನ್ನ ತೆಗಿ. ಚಾ ಮಾಡ್ತೀನಿ ರೀ ಸದ್ಯಕ್ಕೆ, ಚಾ ಬೇಕಂತ. ಹ್ಞೂ, ನಿಂಗೆ ರೊಟ್ಟಿ ಬೇಕಂತ ಚಪಾತಿ ಬೇಕಾ?
चपाती.
ಚಪಾತಿ ಮಾಡಲಿ, ಬಿಸಿ ಎರಡು ಚಪಾತಿ ಮಾಡ್ತೀನಿ ರೀ. ಈ ಕಡೆ ಚಾ ಇಡ್ತೀನಿ.
ಏ, तुला जेवायला काय म्हणते सांग तिथं.
ನಮ್ಮ ಯಜಮಾನಪ್ಪಗೆ ಚಾ ಬೇಕಂತ್ರಿ ಸದ್ಯ.
चपाती पाहिजे का तुला जेवायला संध्याकाळी?
आपण जेवण करून चहा पिऊ मग.
सांग मग.
ಗ್ಲಾಸ್ನಾಗ ಒಂದು ಗ್ಲಾಸ್ ತಾ. ಗ್ಲಾಸ್ನಾಗ ತೆಗಿತೀನಿ ಹಾಲು. ಮತ್ತೆ ಎಲ್ಲಿ ಎರಡೆರಡು ಮಾಡಲಿ ಸದ್ಯ. ಅವ್ರ ಪೂರ್ತಿಯಾಗಿ ತೆಗಿತೀನಿ ರೀ ಹಾಲ. ಇದ ಬೋಗಣೆ ಚಾ ಮಾಡ್ತೀನಿ. ವಾತಾವರಣ ಮಸ್ತ್ ಆಗೈತ್ರಿ ಮವ್ವ. ಈ ಥರ ವಾತಾವರಣ ನಮ್ಮದು ಬಾಡಿಗೆ ಮನ್ಯಾಗ ಮಸ್ತ್ ಅನಿಸ್ತೈತಲ್ಲ ಅಲ್ಲ? ಒಂಥರ ಮಾಡ್ದಂಗೆ ಆಗ್ಬಿಟ್ಟೈತ್ರಿ ವಾತಾವರಣ. ಸಖತ್ ಮಜಾ ಅನ್ಸುತ್ತ. ಅಲ್ಲೆಲ್ಲ ಓಪನ್ ಇರ್ತಿತ್ತಲ್ಲ.
ಮತ್ತೆ ಅದೇನು ಮಾಡ್ತಿತ್ತಿಲ್ಲ?
काय?
ಚಿಟ್ಟಿ ಏನು ಹಿಡಿದು ಕೈಯಾಗ ಮತ್ತೆ?
चॉकलेट खाल्लेलं मी.
ते चाक आता काय करतो काळा काळा झाले.
ಏ ಮತ್ ನೀವು ಕಾಟನ್ ಮ್ಯಾಗ ಕೂತೀರಿ, ಅದು ಕೊಲ್ಲಾಪುರ ಸಾಜದ. ಅವ್ರೇನು ಅರ್ಥ ಮಾಡ್ಕೊ ಕುಂದ್ರದ. ದುಬುಕ್ಕನ ದುಬುಕ್ಕನ ಮುಕ್ಕೊಂಡ್ರ ಅಂದ್ರೆ ಮತ್ತೇನ ಅಂತಿದಾರಲ್ಲ. ಏ ಪಿಲ್ಲೆ, ಚಪಾತಿ ಖಾತೋಕ ಏನ್ ಅಂತಾರೋ ಏನ್ ಬಿಡ್ತಾರೋ. ಚಪಾತಿ, ಮೊಸರು, ಹಿಂಡಿ ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಮಾಡ್ತೀವಿ ರೀ. ಹಿಟ್ಟಂತೂ ಮಸ್ತ್ ನಾ ನೆಂದೈತಿ.
ಪಾಸ ಈಗ ಪಾಸುಗ ಈಗ ಏನು ಮಾಡ್ತಿ ಚಪಾತಿ ಪಾಸುಗ?
ಉಣ್ತೀವಿ.
ನೀ ಈಗ ಬಂದಿದಿ?
ನಾ ಶ್ವೇತಾ ಮಮ್ಮಿ ಮನ್ಯಾಗ ಕೂತ.
ಹಾಂ ಹಾಂ, ಒತ್ತಾಟೆ ಈಗ ಸಂಜೆ ಮಾಡ್ದ ಉಂಡ್ರೆ ಮತ್ತೆ ಸಂಜೆ ಮಾಡ್ದೆ ಒತ್ತಾಟೆ.
ನೀವು ಒಲ್ಲೆ ಅಂದ್ರಲ್ಲ ಉಣ್ಣುಕ.
ಹಾಂ.
ಬಿಡ್ರಿ.
ಯಾವಾಗ ಮಾಡೋದು ಉಣೋದು?
ಅರೆ, ನಿಮ್ಗೆ ಏನು ಮಾಡ್ದದ?
ಉಣೋದು ಅವಾಗೆ ಬಂದ್ಮೇಲೆ ಉಣೋದಲ್ಲ, ಹೊಟ್ಟೆ ಎಲ್ಲ ಬರ್ತದ ಅದು.
ಆ ಬಾ ಬಾ, ಎಷ್ಟು ಪ್ರೀತಿ ಅವ.
ಹ್ಞೂ.
ಭಾರಿ ಐತಲ್ಲ ಯಪ್ಪ ನಿಂದು. ಆ.
ಹ್ಞೂ.
ಹ್ಞೂ.
ನೋಡಿ, ಸಂಜೆ ಮಾಡಿ ಸಂಜೆ ಮಾಡಿ ಬನಾಗಲಿ ಚಾಗ್ ಇಟ್ಟಿದ್ದೆಲ್ಲ ನಂಗೆ.
ಯಪ್ಪ, ಈ ಕಡೆ ಇಟ್ಟಿ ನೋಡ, ನಿಂದ ಮೊದಲು ಮಾಡಕತ್ತೀನಿ.
ಹಾಂ.
ಹ್ಞೂ, ಇಷ್ಟು ಚಂದ ಇರುತ್ತೆ ನೋಡ್ರಿ ನಮ್ಮ ಮನೆಯೊಳಗೆ. ಕಾಮಿಡಿಯರ ಅನ್ಕೋರಿ, ಅಣ್ಣ ಲಾಗ್ದಾಗ ಬಂದಾನಂತಾರ ಅನ್ಕೋರಿ, ಒಟ್ಟು ಏನಾರ ಅನ್ಕೋರಿ, ಇದ್ರ ಹಿಂಗಾರ ಬರ್ತಾರ ಲಾಗ್ದಾಗ, ಅದು ಖುಷಿ ನನಗೆ.
ಹಿಟ್ಟ ಚಂದ ನೆಂದೈತ್ರಿ. ಸ್ವಲ್ಪ ದಪ್ಪ ಬಿಸ್ಕೊಂಬಂದ್ಬಿಟ್ಟಾರ, ಇನ್ನೊಂದು ಸ್ವಲ್ಪ ಉಳ್ದೈತ್ರಿ. ಇದು ಆಗತನ ಹೈರಾಣ ನೋಡ್ರಿ ಫ್ರೆಂಡ್ಸ್. ಎಷ್ಟು ಸರಿ ಹೇಳ್ತೀನಿ ಬೇರೆ ಗಿರಣ್ಯಾಗ ಓದ್ ಇಡ್ರಿ ಇಡ್ರಿ ಅಂತೇಳಿ. ಚಲೋ ಗೋಧಿ ತೊಗೊಂತಾರ, ದಮ್ಮೆ ಬೀಸ್ಕೊಂಡು ಬಂದ್ಬಿಡ್ತಾರೆ.
मम्मी, ओय, ते कोल्हापूर सातचं बिल आहे बघ.
ಓ. ಹಾಂ.
पिल्ल्या फाडला.
ಅದು ಬಿಲ್ ಹರ್ದ್ನಂತ ನೋಡ್ರಿ ನನ್ನ ಮಗ. ಎಲ್ಲ ನಿನಗೆ ಎದಕ್ಕೆ ಬೇಕಾಗಿತ್ತಲ್ಲ ಅದು ಅಟ್ ಅರ್ಜೆಂಟ್ನ್ಯಾಗ ಹೋಗಿ ಮಾಡೋ ಕೆಲ್ಸದ ಆಗೋಪನ. ಆ ಹೇಳೋದ್ರಾಗ ಮಗಳು ಊನಾದ್ಲಂತ ಅಂತಾವ ನಮ್ಮ ಮನ್ಯಾಗ. ಅವ್ರ ಪಪ್ಪ ಮುಂದೆ ಅದಾರ ನೋಡ್ರಿ, ಹಿಂಗೆ ಮಾಡ್ತಾರೆ ನಮ್ಮ ಮನೆಯವ್ರು. ಚಪಾತಿ ಅಂತ ರೆಡಿ ಆಯ್ತು. ಏ ಮವ್ವ, ಬಾ ತಗೋ ಬಾ. ಮತ್ತು ತುಪ್ಪ ಅಂತ ತರ್ಬೇಕ್ರಿ ಶೇಂಗಾ ಹೋಳ್ಗೆ ಕೂಡ. ಈ ಡ್ರೆಸ್ ಹೆಂಗೆ ಕಾಣುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಆಯ್ತು ನೋಡಮ್ಮ, ಚಪಾತಿ ತಗೋ ಬಾ. ಮಸ್ತಾಗಿ
ಕಂಪನಿ ಕನ್ನ ಫೋನ್ ಆಲ ಪಪ್ಪಾಲ.
ಹ್ಞೂ, ಬಿಸಿ ಬಿಸಿ ಚಪಾತಿ. ತಾಟ್ ತಗೋ ಮಾವ. ಹ್ಞೂ, ಇಡಿ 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 ಇಡಿ. ಶೇಂಗಾ ಹಿಂಡಿ ಬೇಕಾ, ಅಗಸಿ ಹಿಂಡಿ ಬೇಕಾ?
ಶೇಂಗಾ ಹಿಂಡಿ.
ಹ್ಞೂ, ಯಾವ್ದು ಬೇಕಾ ತಗೋ ರೀ.
ಏನು?
ಚಾ ಆಗ್ಯದ, ಒಂದು ಸ್ವಲ್ಪ ಸೋಸ್ಕೊತೀರಿ. ಹಾಂ, ಇಲ್ಲ ಚಪಾತಿ ಬೇಕಾ ಬೇಡ ನಿಂಗೆ?
ಚಪಾತಿ.
ಪೈಜೆನಾ ಹಾದುದ ಚಪಾತಿ, ಅಗಸಿ ಚಟ್ನಿ, ಇದ್ರ ಕೂಡ ಮಸ್ತಾಗಿ ಚೂರು ಎಣ್ಣೆ ರೀ. ತುಪ್ಪ ಗಿಪ್ಪ ಏನು ಬೇಡ, ಎಣ್ಣೆನೇ ಮಸ್ತ್ ಆಗುತ್ತೆ. ಬೇಕಿದ್ರೆ ಮೊಸ್ರು ಹಾಕ್ಕೋಬೋದು. ಈಗ ಮೊಸ್ರು ಹಾಕೊಳಲ್ರಿ, ಇದ್ರ ಜೊತೆ ನಾ ತಂದೀನಿ. ಆದ್ರೂ ಎಣ್ಣೆ ಅಗಸಿ ಹಿಂಡಿ ಚಪಾತಿ ಮಸ್ತ್ ಆಗತ್ತೆ ರೀ ಊಟ. ಇವತ್ತು ಅಡಸಷ್ಲಿಂಗ ಮಾಡಿ ಬರ್ತಾರ್ರಿ. ನನಗೂ ಹೋಗೋ ಆಸೆ ಇತ್ತು, ಆಗಳ ಹೇಳ್ದೆ ನಿಮ್ಗೆ. ಯಜಮಾನ್ರ ಜೊತೆ ಕೂತ್ನಂದ್ರ ತಲೆ ಬೇನೆನೆ ಎಬ್ಬಿಸ್ಬಿಡ್ತಾರೆ ಒಂದೊಂದು ಸರಿ. ಈಗ ಮನ್ಯಾಗ ಇರೋದು ಭಾಳ ಕಡಿಮೆ, ಇದ್ದಷ್ಟು ಟೈಮ ಫ್ರೀಯಾಗಿರೋದು ಭಾಳ. ಅವ್ರದ್ದು ಬಾಯಿ ಸುಮ್ ಕುಂಡ್ರಂಗಿಲ್ರಿ. ಏನಾರ ಏನ್ರ ಏನ್ರ ಅಂತಿರ್ತಾರ, ಅನ್ಸ್ಕೊತಿರ್ತಾರ. ಈಗ ಹೋಗ್ಯಾರ, ತಳಗ್ ಇದ್ದಂಗ ಅದಾರಿ ಫ್ರೆಂಡ್ಸ. ಪಿಲ್ಲುನ ಅವ್ರ ಜೊತೆಗೆ ಹೋಗ್ಯಾನ. ಬರ್ರಿ, ಚಾ ಕುಡಿತೀವಿ. ಸಾಯಂಕಾಲ ಆಯ್ತು. ಮನ್ಸಿಗೆ ಒಂದೊಂದು ಬಿಸಿ ಬಿಸಿ ಚಪಾತಿ ಊಟ ಮಾಡಿ ಈಗ ಚಾ ಕುಡಿಯಾಕತ್ತೀವಿ. ನೀನು ಸಸ್ಕೊಂಡಿಲ್ಲ ಈಗ ಬೇಕು ಅತ್ತೆಗಳ್ರಿ ಈಗ ನಮ್ಗೆ. ಆಕಿಗೂ ಚಾ ಬೇಕು ಈಗ. ಫುಲ್ ರೂಢ ಹಾಕೊಳತ್ತಾಳ್ರಿ ಚಾದ್. ಇನ್ಮ್ಯಾಗ ಆಕಿ ಕಂಟ್ರೋಲ್ ತೊಗೋಬೇಕು ಚಾದ್, ಯಾಕಂದ್ರೆ ಭಾಳ ಕುಡಿಬಾರ್ದು ಮಕ್ಳು. ಸೊ ನಮ್ಗಾರ ಪರವಾಗಿಲ್ಲ. ಬ್ರೆಡ ಬಿಸ್ಕೆಟ್ ಇದ್ದಾಗ ಅಷ್ಟೇ ಕೊಡ್ತಿದ್ದೆ ಮೊದಲ. ಈಗ ದಿನ ಚಲೋ ಆಗ್ಬಿಟ್ಟಿತ್ತು. ತಣ್ಣಿ ಭಾಳ ಐತೆ ಹೋಲ್ ಬಿಡಂತ ನಾ ಕೊಡ್ತೀನಿ ಅಂದ್ರೆ ಅದನ್ನ ಹ್ಯಾಬಿಟ್ ಮಾಡ್ಕೊಳಕತ್ತಾರ. ಈಗ ಚಾ ಕುಡ್ದು ಸಿಗ್ತೀವಿ.